ಇಲ್ಲಿ ಸ್ಯಾಟ್ಲೈಟ್ ಹತ್ರ ಒಂದು ಬಸ್ ನೋಡಿದೆ, ಇದು ಯಾವುದು ಗಾಡಿ ನೋಡ್ಬಿಟ್ಟು ನಾನು ಕನ್ಫ್ಯೂಸ್ ಆಗ್ಬಿಟ್ಟೆ, ತಮಿಳ್ನಾಡು ಗಾಡಿ ಅಂತ ಹಿಂದಗಡೆಯಿಂದ. ಯಾಕಂದರೆ ಯೆಲ್ಲೋ ಕಲರೇ ಫುಲ್ ಕಂಪ್ಲೀಟ್ ಇತ್ತು. ನೋಡಿದ್ರೆ ಇದು B M T C bus ಬೆಂಗಳೂರ್ದು. Full ಅಡ್ವರ್ಟೈಸ್ಮೆಂಟಲ್ಲೇ ತುಂಬಿಸ್ಬಿಟ್ಟಿದ್ದಾರೆ. ಒಂದು ಸೈಡು ಒಂದು ಇಂಚು ಬಿಟ್ಟಿಲ್ಲ. ಅಲ್ಲಲ್ಲಿ ಸೀಟ್ ಬೆಲ್ಟ್ ಧರಿಸಿ, ಹೆಲ್ಮೆಟ್ ಧರಿಸಿ ಅಂತ ಒಂದೊಂದು ಮಧ್ಯ ಮಧ್ಯೆ ಹಾಕಿದ್ದಾರೆ. ಅದನ್ನು ಕೂಡ ಗ್ಯಾಪ್ ಬಿಟ್ಟಿಲ್ಲ. ಮುಂದೆಗಡೆ ಬಂದಮೇಲೆ ಗೊತ್ತಾಗಿದ್ದು ನನಗೆ ಒಂದು ಸ್ವಲ್ಪ ಬ್ಲೂ ಕಲರ್ ಬಿಟ್ಟಿದ್ದಾರೆ ಅಂತ. ಮುಂದೆಗಡೆನೂ ಯಾಕೆ ಬಿಟ್ಟಿದ್ದೀರಾ, ಅದಕ್ಕೂ ಕೂಡ ಸ್ಟಿಕ್ಕರ್ ಅಂಟಿಸ್ಬಿಡಿ. ಈ ನೋಡಿ ಎಲ್ಲ ಗಾಡಿ ಓಡಿಸೋರು ರೋಡ್ಗಳಲ್ಲಿ ಏನು ಎಲ್ಲ ಇವ್ರ ಅಡ್ವರ್ಟೈಸ್ಮೆಂಟ್ಗಳೇ ನೋಡಬೇಕು, ಆ ಥರ ಮಾಡ್ಬಿಟ್ಟಿದ್ದಾರೆ. ಬಿ ಎಮ್ ಟಿ ಸಿ ಅವ್ರಿಗೆ ಯಾವ ಈ ದುರಾಸೆ ಯಾವಾಗ ಬಂತೋ ಏನೋ ಗೊತ್ತಿಲ್ಲ. ಪಬ್ಲಿಕ್ ಸರ್ವಿಸ್ ಮಾಡ್ತೀವಿ ಅಂದ್ಬಿಟ್ಟು ಪಬ್ಲಿಕ್ಗೆ ಮಿಸ್ಗೈಡ್ ಮಾಡ್ತಾಯಿದ್ದಾರೆ ಅಂತ ಅನ್ಕೋಬೋದು. ಯಾಕಪ್ಪ ಅಂದರೆ ಈ ಅಡ್ವರ್ಟೈಸ್ಮೆಂಟ್ಗಳೆಲ್ಲ ಕೊಡೋದು ಓಕೆ, ಅದು ಮಾರ್ಕೆಟಿಂಗ್ ಸ್ಟ್ರಾಟಜಿ, ಬಿಸ್ನೆಸ್ ಮಾಡೋಕ್ಕೆ ಓಕೆ. ಯಾವ ಜಾಗದಲ್ಲಿ ಕೊಡಬೇಕು ಅನ್ನೋದು ಒಂದು ಇದಿರುತ್ತೆ. ನೋಡಿ, ಆಟೋಗಳಿಂದ ಹಾಕ್ಬಾರ್ದು ಅಂತ ಹೇಳ್ತಾರೆ. ಮತ್ತು ಮನೆ ಮನೆಗಳು ಇವಾಗ ಹಳ್ಳಿಗಳ ಸೈಡ್ ಹೋದರೆ ಮನೆ ಗೋಡೆಗಳಿಗೆಲ್ಲ ಪೈಂಟ್ ಮಾಡಿರ್ತಾರಲ್ಲ, ಅಲ್ಲೆಲ್ಲ ಹಾಕ್ಬಾರ್ದು ಅಂತ ಅಬ್ಜೆಕ್ಷನ್ ಮಾಡ್ತಾರೆ. ಆದರೆ ಇವ್ರು ಸರ್ಕಾರಿ ಬಸ್ಗಳಲ್ಲಿ ಮಾತ್ರ ರಾಜಾರೋಷವಾಗಿ ಬೆಂಗಳೂರಲ್ಲೆಲ್ಲ ಹಾಕಿ ಓಡಿಸ್ತಾಯಿದ್ರು. ಒಂದು ಕಡೆ ಹಿಂದೆಗಡೆ ಮಾತ್ರ ಇಷ್ಟು ಅಗಲ ಹಾಕ್ತಾಯಿದ್ರು ಮೊದಲು. ಇವಾಗ ಫುಲ್ ಬಸ್ಸು ಒಂದು ಇಂಚು ಗ್ಯಾಪ್ ಬಿಡ್ದೇ ಹಾಕ್ತಾಯಿದ್ದಾರೆ. ಆ ಗಾಡಿ ನೋಡ್ಬಿಟ್ಟು ನನಗೆ ದಂಗಾಗ್ಬಿಟ್ಟೆ, ನೋಡಿ ಈ ಗಾಡಿಗೆಲ್ಲ ಹೆಂಗೆ ಅಂಟಿಸಿದ್ದಾರೆ ಅಂತ. ಇಷ್ಟು ದುರಾಸೆ ಬಂದಿರಬಾರ್ದು ಬಂದಿದೆ ಅಂತ ಅಂದರೆ ಬಿ ಎಮ್ ಟಿ ಸಿ ಅವ್ರಿಗೆ ಏನು ಲಾಸ್ ಆಗ್ತಾಯಿದೆ, ಫ್ರೀ ಬಿಗಳೆಲ್ಲ ಕೊಟ್ಬಿಟ್ಟಿದ್ದೀವಿ, ಅದಕ್ಕೆ ಲಾಸ್ ಆಗ್ತಾಯಿದೆ ಅಂದ್ಬಿಟ್ಟು ಇದ್ರಲ್ಲಿ ರಿಕವರ್ ಮಾಡೋಣ ಅಂತ ಏನಾದ್ರು ಮಾಡ್ತಾಯಿದ್ದಾರಾ ಅಂತ ಅಂದ್ಕೊಳ್ತೀನಿ. ಇದ್ರ ಬಗ್ಗೆ ಯಾರು ಸಂಬಂಧಪಟ್ಟ ಅಧಿಕಾರಿಗಳು, ಒಂದು ಆರ್ ಟಿ ಒದವರು ಅದನ್ನು ಒಂದು ಸ್ವಲ್ಪ ನೋಡಿ ಲೀಗಲ್ ಆಕ್ಷನ್ ತಗೊಳ್ಳೋದು ಒಳ್ಳೇದಂತ ಅಂದ್ಕೊಳ್ತೀನಿ. ಯಾಕಂದರೆ ಗಾಡಿ ಜನಗಳು ಯಾರು ಗಾಡಿ ಓಡಿಸ್ತಾ ಇದ್ದಾರೆ ಎಲ್ಲ ಅಟೆನ್ಷನು ಗಾಡಿ ರೋಡಲ್ಲಿ ಓಡಿಸೋದು ಬದಲು ಈ ಥರ ಬಸ್ ಮೇಲೆ ಕಣ್ಣು ಬೀಳುತ್ತೆ, ಏನಪ್ಪ ಇದು ಹಿಂಗೆ ಹಾಕಿದ್ದಾರೆ ಅಂತ. ನನಗೆ ನೋಡ್ಬಿಟ್ಟು ಕಣ್ಣಿಗೆ ರಾಚ್ದಂಗೆ ಆಗೋಯ್ತು, ಯೆಲ್ಲೋ ಕಲರ್ ನೋಡ್ಬಿಟ್ಟು ಎಲ್ಲಿಂದ ನೆಗಬೇಕು ಅಂತಲೇ ಗೊತ್ತಾಗಿಲ್ಲ, ಯಾವ ತಮಿಳ್ನಾಡು ಗಾಡಿ ಇಲ್ಲಿಗೆ ಬಂದ್ಬಿಟ್ಟಿದೆಯಲ್ಲಪ್ಪ ಅಂತ. ಈ ಥರ ಎಲ್ಲ ಮಾಡೋದು ಸರಿನಾ? ಯಾವ್ದ್ಯಾವ್ದೋ ಕಂಪ್ನಿಗಳದು ಒಂದು ಸೈಡು ಏನೋ ಹಾಕ್ತಿದ್ರು ಹಿಂದೆಗಡೆ ಬ್ಯಾಕ್ ಸೈಡು, ಅದು ಓಕೆ. ಇದೇನು ಬಸ್ಸು ಇಡೀ ಬಸ್ಗೆಲ್ಲ ಹಾಕಿ ರುಬ್ತವ್ರಲ್ಲ, ಇವ್ರು ಹೇಳೋರಿಲ್ವಾ ಕೇಳೋರಿಲ್ವಾ? ಆರ್ ಟಿ ಒದವರು ಏನು ಮಾಡ್ತವ್ರೆ, ನಿದ್ದೆ ಮಾಡ್ತವ್ರ ಏನಪ್ಪ ಅಂತ ಗೊತ್ತಾಯ್ತಿಲ್ಲ ನನಗೆ. ಹಾಂ, ಆಟೋದವ್ರಿಗೆ ಏನಾದ್ರು ಹಿಂದೆಗಡೆ ಹಾಕೊಂಡು ಹೋಗ್ಬಿಟ್ರೆ ಬಂದು ಕಿತ್ತಿ ದಬಾಕ್ಬಿಡ್ತೀರಾ. ಈ ಬಸ್ಸವ್ರು ಹಾಕೊಂಡ್ರೆ ಅವರು ಪರ್ಮಿಷನ್ ತಗೊಂಡಿರ್ಬೋದು, ಆದರೆ ಎಷ್ಟಕ್ಕೆ ಪರ್ಮಿಷನ್ ಕೊಡ್ಬೇಕು ಅಷ್ಟು ಕೊಡಬೇಕು. ಇರೋ ಬರೋ ಕಡೆ ಎಲ್ಲ ಬಿ ಎಮ್ ಟಿ ಸಿ ಬಸ್ಗೆ ಹಾಕಿ ರುಬ್ಬಿಟ್ಟಿದ್ದೀರಲ್ಲ, ಇನ್ನೇನು ಡ್ರೈವರ್ಗೂ ಹಾಕಿ ಕುಣಿಸ್ಬಿಡಿ ಮುಂದೆಗಡೆ, ಅವನಿಗೂ ಒಂದು ಶರ್ಟಲ್ಲಿ ಅಡ್ವರ್ಟೈಸ್ಮೆಂಟ್ ಹಾಕಿ ಕುಣಿಸ್ಬಿಡಿ. ಯಾಕಂದರೆ ಎಲ್ಲ ಕಡೆ ಓಡಾಡ್ತಾರಲ್ಲ, ಕಂಡಕ್ಟ್ರು ಕೂಡ ಓಡಾಡ್ತಾರೆ. ಕಂಡಕ್ಟ್ರಿಗೂ ಈ ಝೊಮ್ಯಾಟೋದವ್ರು ಹಾಕಿದಾರಲ್ಲ ಅದೇ ಥರ ಹಾಕ್ಬಿಡಿ. ಝೊಮ್ಯಾಟೋದವರು ಹೆಂಗೆ ಅವ್ರದ್ದು ಪಬ್ಲಿಸಿಟಿ ಕೊಡ್ತಾಯಿದ್ದಾರೆ, ಹಾಗೆ ಒಂದು ಕಂಡಕ್ಟ್ರಿಗೆ ಕಾಕಿ ಬಟ್ಟೆ ತೆಗೆಸ್ಬಿಟ್ಟು ಯಾವ್ದಾದ್ರು ಒಂದು ಕಂಪ್ನಿಗೆ ಸ್ಪಾನ್ಸರ್ ಮಾಡಿಸ್ಬಿಡಿ, ನಿಮ್ಮದು ಕಂಪ್ನಿ ಹೆಸರು ಬರುತ್ತೆ. ಇವಾಗ I P ಎಲ್ಲಲ್ಲಿ ಬರುತ್ತಲ್ಲ, ಆರ್ ಸಿ ಬಿ ಇದಕ್ಕೆಲ್ಲ ಸ್ಪಾನ್ಸರ್ ಮಾಡ್ತಾರಲ್ಲ ಮೇಲೆ, ಆ ಥರ ಕಂಡಕ್ಟ್ರುಗಳಿಗೂ ಒಂದು ಸ್ಪಾನ್ಸರ್ಸ್ ಕೊಟ್ಬಿಡಿ. ಇದೊಂದು ಬಾಕಿ ಇದೆ, ಅದು ನೋಡಿ ಒಳ್ಳೆ ಐಡಿಯಾ ಕೊಡ್ತಾಯಿದ್ದೀನಿ, ಅದನ್ನು ಮಾಡಿಬಿಡಿ, ಒಳ್ಳೆ ದುಡ್ಡಾರು ಬರುತ್ತೆ ಕಂಪ್ನಿಯಿಂದ. ಸ್ಪಾನ್ಸರ್ ಮಾಡೋರು ಇದ್ದಾರೆ ತುಂಬ ಜನ.
ಒಂದು ಟ್ರ್ಯಾಕ್ ಪ್ಯಾಂಟು, ಒಂದು ಟೀ ಶರ್ಟು ಬೇಕಾದ್ರೆ ನಾನೇ ಪ್ರೊಟೆಕ್ಷನ್ ಮಾಡ್ಕೊಡ್ತೀನಿ, ನಮ್ಮದೇ ಒಂದು ಕಂಪ್ನಿ ಇದೆ. ಆ ಥರ ಏನಾದ್ರು ಬಂದರೆ ಮಾ ಒಳ್ಳೆ ಈಸಿಯಾಗಿ ಮಾಡ್ಬೋದು. ಓಕೆನಾ? ಎಲ್ಲಿಂದ ನೆಕ್ಕಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಥರನೂ ಮಾಡ್ತಾರಾ ಮಾರ್ಕೆಟಿಂಗು? ಇಡೀ ಬಸ್ಸು ಬಿಡ್ದೇನೆ ಬಿ ಎಮ್ ಟಿ ಸಿ ಬಸ್ನ K S R T C bus ಕೂಡ ಬರ್ಬೋದು ಅನಿಸುತ್ತೆ. ಇದು ನೋಡಿದ್ರೆ ಕೆಂಪು ಬಸ್ಸೆಲ್ಲ ಹೋಗಿ ಯೆಲ್ಲೋ ಕಲರು ಕಲರ್ ಕಲರ್ ಬಸ್ಸಾಗಿ ಓಡಾಡ್ಬೋದು ಬೆಂಗಳೂರಲ್ಲಿ ಅಂತ ಅಂದ್ಕೊಳ್ತೀನಿ. ಅಯ್ಯೋ, okay, thank you for share ಮಾಡಿ ಈ ವಿಡಿಯೋನ, ಎಲ್ಲ ಜನಕ್ಕೂ ಶೇರ್ ಆಗಲಿ, ಈ ಬಿ ಎಮ್ ಟಿ ಸಿ ಅವ್ರಿಗೂ ಶೇರ್ ಆಗಲಿ. ಸ್ವಲ್ಪ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಾಯಿದ್ದಾರೆ, ಯಾಕಂದರೆ ಅದು ಪಬ್ಲಿಕ್ ಬಸ್ಸು, ಪ್ರೈವೇಟ್ ಬಸ್ ಅಂತ ಏನಿಲ್ಲ. ಅದಕ್ಕೆ ಆರ್ ಟಿ ಒದಲ್ಲಿ ಅವ್ರು ಪರ್ಮಿಷನ್ ತಗೊಂಡಿರ್ಬೋದು. ಅದಕ್ಕೆ ಜನಗಳಿಗೆ ಇಷ್ಟ ಆಗಲ್ಲ ಅಂದರೆ ತೆಗೆದ್ಬಿಡ್ಬೇಕದು. Red colour bus, yellow and red, Karnataka flag, Jai Karnataka. B B M T C bus ಇರೋದು ಮಾರ್ಕೆಟಿಂಗ್ ಮಾಡೋಕ್ಕಲ್ಲ, ಅದಿರೋದು ಪಬ್ಲಿಕ್ ಸರ್ವಿಸ್ ಕೊಡೋಕ್ಕೆ, ಜನಗಳನ್ನ ಒಂದು ಕಡೆಯಿಂದ ಒಂದು ಕಡೆಗೆ ಸಾಗ್ಸೋಕ್ಕೆ. ಈ ಥರ ಮಾರ್ಕೆಟಿಂಗ್ ಮಾಡಿ ಎಲ್ಲ ಕಡೆ ಸ್ಟಿಕ್ಕರ್ ಹಾಕಿ, ಎಲ್ಲ ಪೋಸ್ಟ್ಗಳನ್ನ ಹಾಕಿ, ಸ್ಟಿಕ್ಕರ್ಗಳನ್ನ ಹಾಕಿ ಬಸ್ಗಳನ್ನ ಹಾಳು ಮಾಡೋದಲ್ಲ. ಅದರಿಂದ ದುಡ್ಡು ಬರುತ್ತೆ, ಓಕೆ. ಆದರೆ ಕೆಲವು ಜನಕ್ಕೆ ಆ ಗಾಡಿ ನೋಡಿದ್ರೆ ಯಾವ ಗಾಡಿ ಅಂತಲೇ ಕನ್ಫ್ಯೂಸ್ ಆಗಿಬಿಡುತ್ತೆ. ನನಗೇನೆ ಕನ್ಫ್ಯೂಸ್ ಆಗೋಯ್ತು, ಇನ್ನು ನಾರ್ಮಲ್ ಜನಗಳಿಗೆ ಕನ್ಫ್ಯೂಸ್ ಆಗಲ್ವಾ? ಎಜುಕೇಟೆಡು ಇರ್ತಾರೆ, ಅನ್ಎಜುಕೇಟೆಡು ಇರ್ತಾರೆ. ಅವ್ರಿಗೆ ಬಿ ಎಮ್ ಟಿ ಸಿ ಅಂದರೆ ಒಂದು ನಂಬಿಕೆ ಇರುತ್ತೆ. ಆ ನಂಬಿಕೆನ ಉಳಿಸ್ಕೊಂಡು ಹೋಗಿ ಅಂತ ಕೇಳ್ಕೊಡ್ತೀನಿ ಈ ವಿಡಿಯೋ ಮುಖಾಂತರ. ಯಾರ್ಯಾರು ನೋಡ್ತಾ ಇರ್ತೀರಾ, ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಒಂದು ಆಕ್ಷನ್ ತಗೊಳ್ಳಿ. ಒಂದು ಸ್ವಲ್ಪ ಅಡ್ವರ್ಟೈಸ್ಮೆಂಟ್ನ ಕೊಡಿ, ಯಾವ ಜಾಗದಲ್ಲಿ ಕೊಡಬೇಕು ಆ ಜಾಗದಲ್ಲಿ ಕೊಡಿ. ಒಂದು ಇಂಚನ್ನು ಬಿಡ್ದೇ ಈ ಥರ ಗ ಇಡೀ ಬಸ್ನೇ ಹಾಳು ಮಾಡ್ತಾ ಇರೋದು, ಪಬ್ಲಿಕ್ ಸರ್ವಿಸ್ ಕೊಡೋ ಬಸ್ಗಳನ್ನ ಅದನ್ನು ಒಂದು ಈ ಥರ ಮಾರ್ಕೆಟಿಂಗ್ಗೆ ಯೂಸ್ ಮಾಡ್ಕೊಳ್ತಾ ಇರೋದು, ಅಡ್ವರ್ಟೈಸ್ಮೆಂಟ್ಗೆ ಯೂಸ್ ಮಾಡ್ಕೊಳ್ಳೋದು ತಪ್ಪು ಅಂತ ನನ್ನ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಏನೋ ನನ್ನ ಕಮೆಂಟ್ ಮಾಡಿ. Thank you for watching friends. Next ವೀಡಿಯೋದಲ್ಲಿ ಸಿಗ್ತೀನಿ. Welcome welcome back Mister Raghu channel.
ಸಿಗ್ನಲ್ ಜಂಪ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದಾರೆ. ಯಾರು ಫಸ್ಟ್ ಹೋಗ್ತಾರೆ ನೋಡೋಣ.